ಕೋಲಾರ ತಾಲೂಕು ವೇಮಗಲ್ ಹೋಬಳಿ ಅಮ್ಮನಲ್ಲೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವ ರಾಮಾಪುರ ಗ್ರಾಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಬಳಗ ವತಿಯಿಂದ ನೂರ ಮೂವತ್ನಾಲ್ಕನೇ ಜಯಂತಿಯನ್ನು ವಿಜೃಂಭಣೆಯಿಂದ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ ಮುಖಂಡರಾದ ರಾಮಾಪುರ ನವೀನ್ ಕುಮಾರ್, ಕೇವಲ ಅಂಬೇಡ್ಕರ್ ಜಯಂತಿ ವರ್ಷಕ್ಕೊಂದು ಸಾರಿ ಆಚರಣೆ ಮಾಡುವುದಲ್ಲ, ಅವರ ರೀತಿ ಸ್ವಲ್ಪವಾದರೂ ನಮ್ಮ ದಲಿತ ಯುವಕರು ಶಿಕ್ಷಣದಲ್ಲಿ ಮುಂದೆ ಬಂದು ನಮ್ಮ ಗ್ರಾಮಕ್ಕೆ ಮತ್ತು ದೇಶಕ್ಕೆ ಒಳ್ಳೆಯ ಹೆಸರು ತಂದುಕೊಟ್ಟರೆ ಮಾತ್ರ ಅಂಬೇಡ್ಕರ್ಗೆ ಗೌರವ ಸಮರ್ಪಣೆ ಮಾಡಿದ ಹಾಗೆ ಆಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಆರ್ ಕೆ ವೆಂಕಟೇಶ್, ಶಾಂತಕುಮಾರ್, ಶಿವಣ್ಣ, ರಮೇಶ್, ಶ್ರೀಕಾಂತ್, ಗಿರೀಶ್, ದಯಾನಂದ, ಹರೀಶ್, ಸುಮನ್, ಅಭಿ ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ಜೈ ಭೀಮ್.
ಜೈ ಭೀಮ್.
ನಾವು ಇವತ್ತು ಅಮ್ಮನಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುತ್ತಮುತ್ತ ಹಳ್ಳಿಗಳ ಸಮೂಹದಲ್ಲಿ ಇವತ್ತು ಅಂಬೇಡ್ಕರ್ ಜಯಂತಿಯನ್ನು ಆಚರಿಸ್ತಾ ಇದ್ವಿ. ನೂರ ಮೂವತ್ತ್ನಾಲ್ಕನೇ ಜಯಂತಿಯಾಗಿ ನಾವು ಹತ್ತು ಹಳ್ಳಿಗಳು ಸೇರಿ ಅದ್ಧೂರಿಯಾಗಿ ಆಚರಿಸ್ತಾ ಇರೋದ್ರಿಂದ ಇವತ್ತು ಎಲ್ಲರೂ ಸೇರಿದ್ದಾರೆ. ಇಲ್ಲಿ ಅಮ್ಮನಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಿಂದ ರಾಮಾಪುರ ಗ್ರಾಮದಲ್ಲಿ ನಮ್ಮ ದಲಿತ ಮುಖಂಡರುಗಳು, ಹಿರಿಯರು, ಕಿರಿಯರು, ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಎಲ್ಲರೂ ಸೇರ್ಕೊಂಡು ಇಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ಎಲ್ಲರಿಗೂ ಒಳ್ಳೇದಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ವತಿಯಿಂದ ಅಂತೇಳಿ ನಾನು ಅವ್ರಿಗೆ ವಂದನೆಗಳು ತಿಳಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್.
ಜೈ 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 ಭೀಮ್.
ಗ್ರಾಮ ಪಂಚಾಯತಿಯಿಂದ ಸುತ್ತಮುತ್ತ ಹಳ್ಳಿಗಳಲ್ಲಿ ಅದ್ದೂರಿಯಾಗಿ ಅಂಬೇಡ್ಕರ್ ಜಯಂತಿನ ಆಚರಣೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಊರೂರು ಹೋಗಿ ಒಳ್ಳೆ ಆ, ಬಹಳ ಚೆನ್ನಾಗಿ ಮಾಡಿದ್ರು. ರಾಮಪುರ ಗ್ರಾಮದಲ್ಲಿ ಕೂಡ ಅದ್ದೂರಿಯಾಗಿ, ರಾಮಪುರ ಗ್ರಾಮದಲ್ಲಿ ಸಹ ಎಲ್ಲ ನಮ್ಮ ದಲಿತ ಮುಖಂಡರು ಹಾಗೂ ಹಿರಿಯರು, ಕಿರಿಯರು, ಮಹಿಳೆಯರು ಎಲ್ಲ ಸೇರಿ ಅದ್ದೂರಿಯಾಗಿ ನೆರವೇರಿಸಿದ್ದಾರೆ. ಎಲ್ಲರಿಗೂ ಜೈ ಭೀಮ್.